Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ಬ್ಯೂಟಿಫುಲ್ rangoli, ಬಟ್ ಜಸ್ಟ್ ತುಂಬ ಸಿಂಪಲ್ ಆಗಿದೆ, ತುಂಬ ಕ್ವಿಕ್ಕಾಗಿ ಕೂಡ ಹಾಕ್ಬೋದು ಅಂತ ರಂಗೋಲಿನ ತೋರಿಸ್ತಾ ಇದ್ದೀನಿ. ಇವತ್ತು ರಂಗೋಲಿ ಜೊತೆಗೆ ಏನು ಹೇಳಬೇಕು ಅಂತ ಹೊರಟಿದ್ದೀನಿ ಅಂತಂದರೆ, ಸಂದರ್ಭ ಅನ್ನೋದು ಮನುಷ್ಯನ ಯಾವ ರೀತಿ ಚೇಂಜ್ ಮಾಡಿಬಿಡುತ್ತೆ ಅನ್ನೋದನ್ನ ಹೇಳಕ್ಕೆ ಹೊರಟಿದ್ದೀನಿ. ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಚೇಂಜ್ ಆಗ್ತಾನೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಯಾಕಂದರೆ ಅದು ಸಂದರ್ಭ ಹಾಗೆ ಚೇಂಜ್ ಮಾಡುತ್ತೋ ಅಥವಾ ವ್ಯಕ್ತಿನೇ ಚೇಂಜ್ ಮಾಡ್ತಾನೋ ಅನ್ನೋದು ಆ ಸಂದರ್ಭಕ್ಕೆ ಗೊತ್ತಿರುತ್ತೆ. ಸೊ ಎಲ್ಲರೂ ಮೇಲೆ ಚೆನ್ನಾಗೇ ಇರ್ತಾರೆ ನಮ್ಮ ಜೊತೆ. ಸೊ ಆದರೆ ಯಾವಾಗ ಹೇಗೆ ಆಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಒಳಗಡೆ ವಿಷವನ್ನು ತುಂಬಿಕೊಂಡು ಮೇಲೆ ಚೆನ್ನಾಗಿರೋ ಥರ ಆಡಬಾರ್ದು ಅಲ್ವಾ ಫ್ರೆಂಡ್ಸ್. ಸೊ ಇದು ಯಾವ ವ್ಯಕ್ತಿಗೂ ಅನ್ವಯಿಸೋದಿಲ್ಲ, ಜಸ್ಟ್ ಕ್ಯಾಶುವಲಾಗಿ ಎಲ್ಲರ ಜೀವನದಲ್ಲೂ ನೆನ್ ಏನು ನಡೆದಿರುತ್ತೆ. ಸೊ ಅದನ್ನು ನಿಮಗೆ ಹೇಳೋಕೆ ಹೊರಟಿದ್ದೀನಿ. ನಿಜವಾಗ್ಲೂ ವ್ಯಕ್ತಿ ಅನ್ನೋ ಸನ್ ವ್ಯಕ್ತಿ ಯಾವ ಸಂದರ್ಭದಲ್ಲಿ ಯಾವ ಪರಿಸ್ಥಿತಿಲಿ ಹೇಗೆ ಇರ್ತಾನೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಚೆನ್ನಾಗಿದ್ದರೆ ನಾಳೆ ಅವ್ನು ನಮ್ಮ ಜೊತೆ ಚೆನ್ನಾಗಿರ್ತಾನೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಯಾವಾಗ ಹೇಗೆ ಬೇಕಾದರೂ ಚೆನ್ನಾಗಿರೋರು ಏನು ಶತ್ರುಗಳಾಗ್ಬೋದು, ಶತ್ರುಗಳು ಮಿತ್ರರಾಗ್ಬೋದು ಅಂತಲೇ ಹೇಳ್ಬೋದು. ಮತ್ತು ಇನ್ನು ಇದಕ್ಕೆ ಉದಾಹರಣೆ ಏನಪ್ಪ ಅಂತ ಅಂದರೆ, ಶ್ರೀರಾಮಚಂದ್ರನೇ ಅಂತ ಶ್ರೀರಾಮಚಂದ್ರನೇ ಕೂಡ ಮರೆಯಲ್ಲಿ ನಿಂತು ವಾಲಿನ ಕೊಲ್ಲಿಸ್ತಾ. ಶ್ರೀರಾಮಚಂದ್ರನು ಒಳ್ಳೆ ಒಳ್ಳೆಯವನು, ಆದರೆ ಮರೆಯಲ್ಲೇ ನಿಂತ್ಕೊಂಡು ವಾಲಿನ ಕೊಲ್ಲಿಸ್ತಾನೆ. ಅದೇ ಶ್ರೀಕೃಷ್ಣ ಪರಮಾತ್ಮ ಅವತಾರ ಪುರುಷನೇ ಆದ್ರೂ ಕೃಷ್ಣ ಕರ್ಣನಿಗೆ ಮಾಡುವ ಮಾಡಬಾರ್ದು ಅನ್ಯಾಯನ ಮಾಡ್ತಾನೆ. ಸೊ ಅಂಥ ದೇವಾನುದೇವತೆಗಳೇ ಹೀಗಿರಬೇಕಾದ್ರೆ ಇನ್ನು ಮನುಷ್ಯ ಜನ್ಮ ಯಾವ ಲೆಕ್ಕ ಅಲ್ವಾ? ಸೊ ಯಾಕೆ ಅಂದರೆ ಈಗ ಕಾಲದಲ್ಲಿ ಯಾರನ್ನೂ ಯಾರೂ ನಂಬಾರ್ದು. ಎಡಗೈನ ಬಲಗೈ ನಂಬಲ್ಲ, ಬಲಗೈನ ಎಡಗೈ ನಂಬಾರ್ದು ಅಂತಾರಲ್ಲ, ಸೊ ಅದೇ ರೀತಿ. ಯಾಕಂದರೆ ಪರಿಸ್ಥಿತಿ ಅನ್ನೋದು ಯಾವ ಮನುಷ್ಯನ ಹೇಗೆ ಬೇಕಾದರೂ ಮಾಡುತ್ತೆ. ಅಥವಾ ಅದು ಶತ್ರುತ್ವದಿಂದ ಮಾಡ್ತಾರಾ, ಅಥವಾ ಏನೊಂದು ದ್ವೇಷ ಬೆಳೆಸ್ಕೊಂಡು ಮಾಡ್ತಾರಾ, ಅಥವಾ ಕಾಳಜಿಯಿಂದ ಮಾಡ್ತಾರಾ, ಅಥವಾ ಬೈ ಮಿಸ್ಟೇಕ್ ಆಗುತ್ತೋ ಗೊತ್ತಿಲ್ಲ. ಬಟ್ ಹರ್ಟ್ ಅಂತೂ ಆಪೋಸಿಟ್ ಇರೋರಿಗೆ ಹಾಗೇ ಆಗುತ್ತೆ ಅನ್ನೋದು ನಾನೊಂದು ಚಿಕ್ಕದಾದ ಒಂದು ಅನಿಸಿಕೆ ಅಂತಲೇ ಹೇಳ್ಬೋದು. ಅಂದರೆ ಇದು ಎಲ್ಲರ ಒಂದು ಜೀವನದಲ್ಲೂ ನಡೆದೇ ಇರುತ್ತೆ. ಸೊ ಇವತ್ತು ಹೇಳಬೇಕು ಅನಿಸ್ತು, ಅದು ಅದನ್ನು ನಮಗೆ ಗೊತ್ತಿರುತ್ತಲ್ವ, ಅದನ್ನು ತಿಳ್ಕೊಂಡು ನಾವು ಹೇಗಿರಬೇಕು ಅಂದರೆ, ನಾವು ಎಷ್ಟರಲ್ಲಿರಬೇಕು ಅಷ್ಟರಲ್ಲಿ ಎಲ್ಲರನ್ನೂ ಇಟ್ಕೊಂಡಿರಬೇಕು. ಅತಿ ಆದರೆ ಅಮೃತನೂ ವಿಷ ಅಂತಾರೆ. ಸೊ ಅದಕ್ಕೆ ಹೇಳಕ್ಕೆ ಹೊರಟೆ ನಾನು. ಬಟ್ ನನ್ನ ನನ್ನ ಒಂದು ಅನುಭವದ ಮಾತು. ಸೊ ಒಂದು ಎಕ್ಸಾಂಪಲ್ನ ನಾನು ಅದಕ್ಕೆ ಅಂತ ಶ್ರೀರಾಮಚಂದ್ರನು ಮತ್ತು ಶ್ರೀ ವಾಲ್ಮೀ ಏನು ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಟ್ಟಿದ್ದು. ಸೊ ಹೌದಲ್ವಾ, ಶ್ರೀಕೃಷ್ಣ ಪರಮಾತ್ಮನೇ ಕರ್ಣನಿಗೆ ಮಾಡಬಾರ್ದು ಮೋಸವನ್ನು ಮಾಡ್ತಾನೆ ಅಂತ ವಾಲಿನ ಮರೆಯಲ್ಲೇ ನಿಂತ್ಕೊಂಡು ಶ್ರೀರಾಮಚಂದ್ರ ಕೊಲ್ತಾನೆ. ಸೊ ಇದಕ್ಕಿಂತ ಎಕ್ಸಾಂಪಲ್ ಬೇಡ ಅಂದ್ಕೊತೀನಿ.
ಅದಕ್ಕೆ ಹೇಳೋದು ಸಂದರ್ಭ, ಸ ಪರಿಸ್ಥಿತಿ ಅಥವಾ ಯಾವುದೇ ಆಗಿರಲಿ, ಯಾವ ಸಮಯದಲ್ಲಿ ಹೇಗೆ ಇರಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಮತ್ತು ಏನು ಅಂತಂದರೆ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತಾರೆ. ಸೊ ಮಾತು ಆಡಬೇಕಾದ್ರೂ ಬೇರೆಯವರಾಗಲಿ ಅಥವಾ ನಾವೇ ಆಗಲಿ ಆಪೋಸಿಟಲ್ಲಿ ಇರಬೇಕಾದ್ರೆ ನಾವು ಸ್ವಲ್ಪ ಥಿಂಕ್ ಮಾಡಿ ಮಾತಾಡಬೇಕು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮು ವಿಸಿಟ್ ಕೊಟ್ಟಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ, ಒಂದು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತ, ಮತ್ತೆ ಇನ್ನೊಂದು ರಂಗೋಲಿಯೊಂದಿಗೆ ಇನ್ನೊಂದು ಮಾತುಕತೆಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಕೇಳ್ಕೊತ ಅಲ್ಲಿವರೆಗೂ bye, take care, see you.